ST ಸೋಮಶೇಖರ್ನ ನಾನೆಲ್ಲಿ ಸೇರಿಸಿಕೊಂಡಿದ್ದೀನಿ, ನಾನೆಲ್ಲಿ ಪಕ್ಷ ಸೇರಿಸಿಕೊಂಡಿದ್ದೀನಿ ಅಂತ ಡಿಸಿಎಂ ಡಿಕೆಶಿ ಪ್ರಶ್ನಿಸಿದ್ದಾರೆ. ಎಸ್.ಟಿ ಸೋಮಶೇಖರ್ನ ಎಲ್ಲಿ ಪಕ್ಷದಲ್ಲಿ ಸೇರಿಸಿಕೊಳ್ಳಲಾಗಿದೆ, ನಾನೆಲ್ಲಿ ಸೇರಿಸಿಕೊಂಡಿದ್ದೀನಿ ಅಂತ ಅವರು ಪ್ರಶ್ನಿಸಿದ್ದಾರೆ. ಎಸ್.ಟಿ ಸೋಮಶೇಖರ್ ಬಿಜೆಪಿಯ ಶಾಸಕರಾಗಿದ್ದಾರೆ. ನಂಬಿಕೆ ಮೇಲೆ ಯಾರಿಗೆ ಸಹಾಯ ಮಾಡ್ತಾರೋ ಅದು ನಂಗೆ ಗೊತ್ತಿಲ್ಲ. ಬಿಜೆಪಿಗೆ 14 ಜನರನ್ನ ಕಳಿಸಿದ್ದು ಯಾರು ಅಂತ ಅವರೇ ಹೇಳಿ. ಬಿಜೆಪಿ ನಾಯಕರ ಆರೋಪಗಳಿಗೆ ಡಿಸಿಎಂ ಡಿಕೆ ಈ ರೀತಿ ಕೌಂಟರ್ ಕೊಟ್ಟಿದ್ದಾರೆ.
ಎಸ್.ಟಿ ಸೋಮಶೇಖರ್, ಶಿವರಾಮ್ ಬಾಬು ಅವ್ರನ್ನ ಕಾಂಗ್ರೆಸ್ ಕರ್ಕೊಂಡಿದ್ದಾರೆ.
ಯಾರು?
ಎಸ್.ಟಿ ಸೋಮಶೇಖರ್ನ.
ಅವರ ಲೋಕಲ್ ಇಶ್ಯೂಸ್ ಮೇಲೆ ಅವ್ರು ಇದ್ದಾರೆ. ಅವರು ಎಸ್.ಟಿ ಸೋಮಶೇಖರ್, ಎಸ್.ಟಿ ಸೋಮಶೇಖರ್ಗೂ ಅವ್ರಿಗೂ ಏನಿದೆ ಅಂತ ಅವ್ರ ಕ್ಷೇತ್ರದಲ್ಲಿ ಹೋಗಿ ಕೇಳಿ ಹೇಳ್ತಾರೆ.
ಕಾಂಗ್ರೆಸ್ ಸೇರ್ಸ್ಕೊಳ್ಳೋದು ಸರ್ ಅವ್ರನ್ನ?
ನಾನು ಎಲ್ಲಿ ಸೇರಿಸ್ಕೊಂಡಿದ್ದೀನಿ ರೀ?
ಸೇರ್ಸ್ಕೊಂಡು ಮುಂದೆ ಸೇರ್ಸ್ಕೊಳ್ಳೋದಿಲ್ಲ ಹಾಗಾದ್ರೆ?
ಅದು ನೆಕ್ಸ್ಟ್ ಪಾಯಿಂಟು. ನಾನು ಎಲ್ಲಿ ಸೇರಿಸ್ಕೊಂಡಿದ್ದೀನಿ? ನಾನು ಕಾಂಗ್ರೆಸ್ ಪಾರ್ಟಿಗೆ. ಅವರು ಬಿಜೆಪಿಯ ಅಫಿಷಿಯಲ್ ಶಾಸಕರಾಗಿದ್ದಾರೆ. ಅವ್ರಿಗೆ ಅವರ ನಂಬಿಕೆ ಮೇಲೆ ಅವ್ರು ಯಾವ ಪಕ್ಷಕ್ಕೆ ಸಹಾಯ ಮಾಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಅದು is an official member of the BJP.
ಸರ್ಕಾರ ಬೀಳ್ಸೋತರನ್ನ ಪಕ್ಷಕ್ಕೆ ಸೇರ್ಸ್ಕೊಳ್ಳೋದು ಬೆನ್ನಿಗೆ ಚೂರಿ ಹಾಕಿದವ್ರು ನೀವು ಹೇಳೋದ್ ಪ್ರಕಾರ.
ಫಸ್ಟ್ ಅದಕ್ಕೆ ಉತ್ತರ ಕೊಡ್ಲಿ ಅದು. ನೆಕ್ಸ್ಟ್
ಅಶ್ವಥ್ ನಾರಾಯಣ ಅವರು 14 ಜನ ಹೋದ್ರಲ್ಲ, ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ, ನಿಮ್ಮ ಆರೋಪ ಮಾಡಿದ್ದಾರೆ. ಯಾರು ಕಳ್ಸಿದ್ದು? ಅಶ್ವಥ್ ನಾರಾಯಣ ಕಳ್ಸಿದ್ ಯಾರು? ಬಿಜೆಪಿಗೆ ಕಳ್ಸಿದ 14 ಜನ ಯಾರು ಅಂತ ಅವರು ಪ್ರಶ್ನೆ ಮಾಡ್ತಾರೆ.
ಅವರೇ ಹೇಳಿ, ನನಗೆ ಗೊತ್ತಿಲ್ಲ.
ಸಿದ್ದರಾಮಯ್ಯ ನೇರವಾಗಿ ಇಂಡೈರೆಕ್ಟ್ ಆಗಿ ಹೇಳಿ ಸರ್.
ನಮ್ಮ ಹತ್ರ ಇಂಡೈರೆಕ್ಟ್ ಇಲ್ಲ, ನಮ್ಮ ಹತ್ರ ಡೈರೆಕ್ಟ್ ರೀ.
ಜೆಡಿಎಸ್ ಎಲ್ಲಿದೆ? ಜೆಡಿಎಸ್ಗೆ ಮುಕ್ತಿ ಮಾಡಿ ಆಯ್ತು. ಕುಮಾರಸ್ವಾಮಿ ಕಾಲೆಳೆದಿರೋದು ಡಿಸಿಎಂ ಡಿಕೆ ಶಿವಕುಮಾರ್. ಜೆಡಿಎಸ್ ಎಲ್ಲಿದೆ ಅಂತ ಅವರು ಪ್ರಶ್ನಿಸಿದ್ದಾರೆ. ಜೆಡಿಎಸ್ಗೆ ಮುಕ್ತಿ ಮಾಡಿ ಆಯ್ತು ಅಂತಲೂ ಕೂಡ ಕಾಲೆಳೆದಿದ್ದಾರೆ. ಜೆಡಿಎಸ್ ಇರ್ಲಿ, ಇರಬೇಕು ಅಂತ ಈಗಲೂ ಆಸೆ ಇದೆ. ಅವರು ಪಕ್ಷ ವಿಸರ್ಜನೆ ಮಾಡೋ ಸ್ಟೇಜ್ನಲ್ಲಿದ್ದಾರೆ. ಅಳಿಯನನ್ನೇ ಕಳಿಸಿದ ಮೇಲೆ ಇನ್ನೆಲ್ಲಿ ಜೆಡಿಎಸ್ ಅಂತ ಡಿಸಿಎಂ ಡಿಕೆ ವ್ಯಂಗ್ಯವಾಡಿದ್ದಾರೆ. ಎಚ್ ಡಿ ಕುಮಾರಸ್ವಾಮಿ ಕಾಲೆಳೆದಿದ್ದಾರೆ DCM DK Shivakumar. Doctor CN Manjunath ಅವರು ಬಿಜೆಪಿ ಪಕ್ಷದ ಕಡೆಯಿಂದ ಸ್ಪರ್ಧೆ ಮಾಡ್ತಾ ಇರೋದಕ್ಕೆ ಎಚ್ ಡಿ ಕುಮಾರಸ್ವಾಮಿ ಕಾಲೆಳೆದಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. ಜೆಡಿಎಸ್ ಎಲ್ಲಿದೆ? ಜೆಡಿಎಸ್ಗೆ ಮುಕ್ತಿ ಮಾಡಿ ಆಯ್ತು, ಅಳಿಯನ್ನೇ ಕಳಿಸಿದ ಮೇಲೆ ಇನ್ನು ಪಕ್ಷ ಎಲ್ಲಿದೆ ಅಂತ ಅವರು ಪ್ರಶ್ನಿಸಿದ್ದಾರೆ.
ಜೆಡಿಎಸ್ ಅವರು ಪಾಂಡವರು, ಕಾಂಗ್ರೆಸ್ ಕೌರವರು ರೀತಿ ಇದ್ದಾರೆ, ಸ್ವಾಮೀಜಿಗಳು ನಮಗೆ ಬೆಂಬಲ ಮಾಡ್ತಾರೆ ಅಂತಾರೆ.
ಜೆಡಿಎಸ್ ಎಲ್ಲಿದೆಯಯ್ಯ ನೀನು? ಜೆಡಿಎಸ್ಗೆ ಎಲ್ಲ ಮುಕ್ತಿ ಮಾಡಾಯ್ತು ಜೆಡಿಎಸ್. ನಮ್ಗೆ ಜೆಡಿಎಸ್ ಎಲ್ಲಿ ಅನ್ನೋದು ಆಸೆ ಇತ್ತು, ನನಗೆ ಈಗೂ ಆಸೆ ಇದೆ ಇರಬೇಕು ಅಂತ. ಬಟ್ ಅವರು ಡಿಸಾಲ್ವ್ ಮಾಡೋ ಸ್ಟೇಜ್ಗೆ ಹೊರಟ್ಬಿಟ್ಟಿದಾರಲ್ಲ, ಹಳ್ಳಿನೇ ಕಳಿಸ್ಬಿಟ್ಮೇಲೆ ಇನ್ನು ಎಲ್ಲಿ ಅದಾಗ್ತದೆ? ನಾವು ಹಿಂದೆ ಒಂದು ಬ್ಲಂಡರ್ ಮಾಡಿದ್ದು, ಅದಕ್ಕಿಂತ ದೊಡ್ಡ ಬ್ಲಂಡರ್ ಅವ್ರು ಮಾಡ್ತಾರೆ.
ಜೆಡಿಎಸ್ ಅವರು ಪಾಂಡವರು, ಕಾಂಗ್ರೆಸ್ ಕೌರವರು ರೀತಿ ಇದ್ದಾರೆ, ಸ್ವಾಮೀಜಿಗಳು ನಮಗೆ ಬೆಂಬಲ ಮಾಡ್ತಾರೆ ಅಂತಾರೆ.
ಜೆಡಿಎಸ್ ಎಲ್ಲಿದೆಯಯ್ಯ ನೀನು? ಜೆಡಿಎಸ್ಗೆ ಎಲ್ಲ ಮುಕ್ತಿ ಮಾಡಾಯ್ತು ಜೆಡಿಎಸ್. ನಮ್ಗೆ ಜೆಡಿಎಸ್ ಎಲ್ಲಿ ಅನ್ನೋದು ಆಸೆ ಇತ್ತು, ನನಗೆ ಈಗ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ಆಸೆ ಇದೆ ಇರಬೇಕು ಅಂತ. ಬಟ್ ಅವರು ಡಿಸಾಲ್ವ್ ಮಾಡೋ ಸ್ಟೇಜ್ಗೆ ಹೊರಟುಬಿಟ್ಟಿದಾರಲ್ಲ, ಹಳ್ಳಿನೇ ಕಳಿಸ್ಬಿಟ್ಮೇಲೆ.
ಕೋಲಾರ ಬಣ ರಾಜಕೀಯಕ್ಕೆ ಕೈ ಅಭ್ಯರ್ಥಿ ಕಂಗಾಲಾಗಿ ಹೋಗಿದ್ದಾರೆ. ಗೌತಮ್ ಪರ ಪ್ರಚಾರಕ್ಕೆ ಸ್ಥಳೀಯ ಮುಖಂಡರು ಬರ್ತಾ ಇಲ್ಲ. ಕೋಲಾರದ ಬಣ ರಾಜಕೀಯಕ್ಕೆ ರಮೇಶ್ ಕುಮಾರ್ ಬಣ, ಮುನಿಯಪ್ಪ ಬಣ ರಾಜಕೀಯ ಯಾವ ಮಟ್ಟಿಗೆ ಆಯ್ತು ಅಂತಂದ್ರೆ ಅಲ್ಲಿ ಟಿಕೆಟ್ ಫೈಟ್ ಬಹಳ ತಲೆನೋವಾಗ್ಬಿಟ್ಟಿತ್ತು ಕಾಂಗ್ರೆಸ್ಗೆ. ಇದೀಗ ಕೈ ಅಭ್ಯರ್ಥಿ ಗೌತಮ್ ಪರ ಪ್ರಚಾರಕ್ಕೆ ಸ್ಥಳೀಯ ಮುಖಂಡರು ಯಾರು ಬರ್ತಾ ಇಲ್ಲ, ನಾಯಕರು ಯಾರು ತನಗೆ ಬೆಂಬಲ ನೀಡ್ತಾ ಇಲ್ಲ, ನನಗೆ ಕೋಲಾರದಲ್ಲಿ ಕಷ್ಟವಾಗ್ತಾ ಇದೆ ಅಂತ ಗೌತಮ್ ಈಗ ಅಳಲು ತೋಡ್ಕೊಳ್ಳುವಷ್ಟರ ಮಟ್ಟಿಗೆ ಅಲ್ಲಿ ಅಸಹಕಾರ, ಯಾರೂ ಸರಿಯಾಗಿ ಬೆಂಬಲ ನೀಡ್ತಾ ಇಲ್ಲ. ನಿನ್ನೆ ಡಿಕೆಶಿ ಬಳಿ ಅಳಲು ತೋಡ್ಕೊಂಡಿದ್ರು ಗೌತಮ್. ನಿನ್ನೆ ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ನಿವಾಸಕ್ಕೆ ಬಂದಿದ್ರು. ಲೀಡರ್ಗಳು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಸ್ಥಳೀಯ ನಾಯಕರು ಸಹಕಾರ ಕೊಡ್ತಾ ಇಲ್ಲ. ಮಹಿಳಾ ನಾಯಕಿಯರ ಜೊತೆಗೂ ಕೂಡ ಗೌತಮ್ ಈ ರೀತಿ ಅಳಲು ತೋಡ್ಕೊಂಡಿದ್ದಾರೆ. ಯಾಕಂದ್ರೆ ಇಲ್ಲಿ ಮುನಿಯಪ್ಪ ಬಣ ಸೈಲೆಂಟ್ ಆಗಿರೋದು ಗೊತ್ತಿರುವಂತಹ ವಿಚಾರ, ಚಿಕ್ಕಪೆದ್ದಣ್ಣಗೆ ಟಿಕೆಟ್ ಸಿಕ್ಕಿಲ್ಲ ಅಂತ. ಅಥವಾ ರಮೇಶ್ ಕುಮಾರ್ ಬಣ ಹೇಗಾದ್ರೂ ಸರಿ ಗೌತಮ್ನ ಗೆಲ್ಲಿಸ್ತೀವಿ ಅಂತ ಹೇಳಿದ್ರು ಕೂಡ ಎಷ್ಟರ ಮಟ್ಟಿಗೆ ಸಹಕಾರ ಸ್ಥಳೀಯ ನಾಯಕರಿಂದ ವ್ಯಕ್ತವಾಗ್ತಾರೆ. ಯಾಕಂದ್ರೆ ಕೋಲಾರದಲ್ಲಿ ಒಂದ ಆ ಎಡಗೈ ಇಲ್ಲ ಬಲಗೈ, ಇದರಲ್ಲಿ ಯಾರಾದ್ರೂ ಅಭ್ಯರ್ಥಿ ಆಗ್ಬೇಕು, ಬಿಟ್ರೆ ಹೊರಗಡೆಯವರು ಯಾರು ಕೂಡ ನಾವು ಅಕ್ಸೆಪ್ಟ್ ಮಾಡಲ್ಲ ಅನ್ನುವಂತಹ ಒಂದು ಧೋರಣೆ ಇತ್ತು. ಇದೀಗ ಆ ಇಬ್ರು ಜಗಳ ಮೂರನೇ ಲಾಭ ಅನ್ನುವ ರೀತಿಯಲ್ಲಿ ಗೌತಮ್ ಅವರಿಗೆ ಟಿಕೆಟ್ ಏನೋ ಸಿಕ್ತು, ಅದರಲ್ಲಿ ಬೆಂಬಲ ಎಷ್ಟು ಮಟ್ಟಿಗಿದೆ, ಸಹಕಾರ ಎಷ್ಟು ಮಟ್ಟಿಗಿದೆ ಅಂತಂದ್ರೆ ಅದು ಏನೇನೂ ಸಾಕಾಗ್ತಾ ಇಲ್ಲ, ನಂಗೆ ತುಂಬಾ ಕಷ್ಟ ಆಗ್ತಾ ಇದೆ ಅಂತ ಗೌತಮ್ ಅಳಲು ತೋಡ್ಕೊಂಡಿದ್ದಾರೆ.
ಸೇರ್ಸೋರಂತ ಕಾಂಗ್ರೆಸ್ ಸೇರ್ಸ.
ಅವಾಗ ಕರೀತಿತ್ತಲ್ಲ ನಾನು.
ಇಲ್ಲ ಇಲ್ಲ ಇಲ್ಲ, ಅಯ್ಯೋ, I am totally. ಇವತ್ತು ನನ್ನ ಹಬ್ಬ ಅಲ್ವಾ, ಇವತ್ತು ಸ್ವಲ್ಪ ಫ್ರೀ ಬಿಟ್ಟಿದ್ದಾರೆ. ಇಲ್ಲ, ನನಗಂತೂ ಅಲ್ಲ.
ಕೋಲಾರ ಮಾಡಿ ಪ್ಯೂರ್ ಆಗಿ.
ಕೋಲಾರ ಮಾಡಿ, we need people out there.
Satish Sir ಅವರು.
ಇಲ್ಲಿ ಏನಾಗಿದೆ ಅಂದ್ರೆ, ನಮ್ಗೆ ಯಾರು ಇನ್ಚಾರ್ಜ್ ಆಗ್ತಾರೋ, they are not very active also.
I understood I knew last time also it was there, I was there, but
I am finding it very difficult. It is got a very great team to work with ನನಗೆ ಅಲ್ಲಿ ಕಷ್ಟ ಆಗ್ತದೆ. So it's better you come there. I will get you accommodation, everything. Don't worry about that.
accommodation ಬೇಡ ಏನ್ ಬೇಡ, ನಿಮ್ ಟೂರ್ ಪ್ಲಾನ್ ಹೇಳಿ. ಮನೆ accommodation always I have done, I will do. Please, ಈ time we should not trouble you. ಇದಾದ್ಮೇಲೆ will trouble you, but not definitely ಇಲ್ಲ.
Okay.
Even something I will be able to, I do.
Sir, ನಿನ್ನೆ ಸತೀಶ್ ಜಿಲ್ಲಾ
ಸೇರ್ಸಿದ್ರಾ?
ಮೊನ್ನೆ ಸರ್ ಅವ್ರು ಕಾಂಗ್ರೆಸ್.
ಓಕೆ. JDS ಸೇರ್ಸೋರೆ.
Kolar.